ಏನಪ್ಪ ಮಲ್ಲಣ್ಣ, ಎಲ್ಲಿಗೆ ಹೊಂಟಿಲ್ಲ? ಹಾಂ, ಏನು ಹೊಲ್ದಕ್ಕೆ ಹೋಗಿ ಬರಕತ್ತೇನ?
ಅಯ್ಯೋ ಹ್ಞೂ ಬರ್ರಿ ಅಪ್ಪ, ಹೊಲ್ದಾಗ ಹೋಗಿ ಬರಾಕತ್ತೀನಿ. ಈಗ ನೋಡ್ರಿ ಮಗ, ಮಳಿ ಬಂದ್ರ ಬಂದ ಬಿಡ್ತಾ, ಬಂದಿಲ್ಲ ಅಂದ್ರೆ ಬರೋದ ಇಲ್ಲ. ಇದೋ ಅಂತ ದಿನ ಬಂದು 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 ಹೊಲ ಎಲ್ಲ ಕಸ ಬೆಳೆದ್ ಬಿಟ್ಟತ್ರಿ, ಬೆಳೆ ಎಲ್ಲ ಹೋಗ್ಬಿಟ್ಟತಿ. ಏನ್ ಮಾಡ್ಬೇಕು ನೋಡಿದ್ರ ಹೊಟ್ಟಿ ಉರಿತೈತಿ. ಏ ಏನ್ ಮಾಡ್ಬೇಕು ಹೇಳ್ರಿ, ಮಳಿ ಮ ಏನಾನ ಮಾಡಾಕ ಏನ್ ತಲೆ ಕೆಟ್ಟು ಬಿಟ್ಟತ್ ನೋಡ್ರಿ.
ಅಯ್ಯೋ ಯಪ್ಪ, ನಮ್ದು ಅದ ಬೆಳೆ ಆಗೈತೆ ಬರಾಯಪ್ಪ. ಅಲ್ಲ, ಎಲ್ಲ ಬಿತ್ತಿದ್ದೆಲ್ಲ ಬೆಳಿ ಹೊಂಟು ಬಿಟ್ಟತಿ. ಏನು ಮಾಡ್ಬೇಕು? ಬಿತ್ತಿದ ರೊಕ್ಕ ಸಮೇತ ವಾಪಸ್ ಬರಂಗಿಲ್ಲ, ಹಂಗಾಗೈತಿ. ಏನು ಮಾಡ್ತಿ, ರೈತರು ಬಾಳೆ ಐತೈತಿ, ಏನು ಮಾಡೋದು ಹೇಳು? ಪ್ರಕೃತಿ ನಿಯಮ, ಮಳೆ ಬರ್ತೈತಿ, ಅದನ್ನ ಯಾರನ್ನ ತಡೆಯಕ್ಕಾಗತ್ತಾ? ತಡೆಯಕ್ಕಾಗಲ್ಲ. ಮತ್ತೆ ಏನು ಮಾಡಕ್ಕೆ, ಅನುಭವಿಸ್ಬೇಕು ಅಷ್ಟಪ್ಪ ನೋಡಪ್ಪ. ಹ್ಞೂ, ಮತ್ತೆ ಏನು ಬೆಳೆದಿದ್ದಿ ನೀನು?
ನಾ ತೊಗರಿ ಹಾಕಿದ್ನಿ ಬರ್ರಿ, ಎಲ್ಲ ಹೋಗೈತಿ. ಹ್ಞೂ, ತಲೆ ಕೆಟ್ಟೋಗೈತಿ ಆ ಕಡೆ. ಅಲ್ಲಿ ನೋಡ್ರಿ, ರುದ್ರಪ್ಪಣ್ಣ ಬರಕತ್ತಾನ ನೋಡು.
ಏನಪ್ಪ ರುದ್ರಪ್ಪಣ್ಣ, ಹೊಲಕ್ಕೆ ಹೋಗಿದ್ದೇನಾ?
ಹ್ಞೂ ಬಾರ ಕಲ್ಲಪ್ಪಣ್ಣ, ಹೊಲಕ್ಕೆ ಹೋಯ್ತೀನಿ ಬಾ. ಏ ಹೊಲ ಇದಾಗೈತಿ, ನಿಮ್ದೆಲ್ಲ ಬೆಳೆ ಹೋಗ್ಬಿಟ್ಟೈತಪ್ಪ, ನೋಡಿದ್ನಲ್ಲ ಈಗ ಬರತ್ತಂಗ. ಹ್ಞೂ, ನಮ್ದು ಹೋಗಿತ್ತು, ನಮ್ದು ಸ್ವಲ್ಪ ಏರಾಗುತ್ತಲ್ಲ, ನೀರು ಅಷ್ಟು ನಿಂತಿಲ್ಲ. ಆದ್ರೆ ಒಂದು ಸ್ವಲ್ಪ ಸ್ವಲ್ಪ ಇದಾಗೈತಿ, ಆದ್ರೆ ನಿಮ್ಮಷ್ಟು ಆಗಿಲ್ಲ ನೋಡಿ ನಮ್ದು ಹೊಲ. ನೀನ ಪುಣ್ಯವಂತ ಬಿಡು ಯಪ್ಪ. ಹ್ಞೂ, ನಿಂದು ಹೊಲ ಸ್ವಲ್ಪ ಏರೈತೆ, ನಮ್ಮ ಹೊಲ ಹಿಂಗೆ ಎಲ್ಲ ತೆಗ್ಗಾಗ್ಬಿಡ್ತಾವು. ಮಳೆ ಬಂದು ಓಸು ಹೊಲ್ದು ಓಸು ಬಂದು ನಮ್ಮ ಹೊಲ್ದಾಗ ನಿಂತ್ಕೊಂಡ್ಬಿಡ್ತಾವು. ಏನು ಮಾಡ್ಬೇಕು ಹೇಳು. ಮತ್ತೆ ಏನಪ್ಪ, ಇಬ್ರು ಹೆಣ್ಮಕ್ಳು ಅದಾರ, ಮದ್ವೆ ಮಾಡ್ಬೇಕು ಏನು ಯೋಚನೆ ಮಾಡಿ ಇಲ್ಲ? ಏ ಮಾಡಿನ ಅಣ್ಣ, ಹುಡ್ಕಕತ್ತೀನಿ ನಾನು, ಒಂದಿಬ್ರಿಗೆ ಹೇಳಿಟ್ಟಿನಿ, ಇನ್ನು ಯಾವ ಬಂದಿಲ್ಲ ನೋಡು. ಈಗ ಸದ್ಯಕ್ಕೆ ನಮ್ಮ ಸರಸ್ವತಿದ್ ಮಾಡ್ಬೇಕಾ, ನಮ್ಮ ಲಕ್ಷ್ಮೀನ ಓದಾಕತ್ತಾಳ, ಆಕಿದಿಲ್ಲ ನೋಡು ಸದ್ಯಕ್ಕೆ.
ಮೊನ್ನೆ ಏನೇನೋ ಆಗಿತ್ತಂತ ಹೆಣ್ಮಕ್ಳು ಮಾತಾಡಕತ್ತಿದ್ರಪ್ಪ, ನಿಮ್ಮ ಲಕ್ಷ್ಮಿಗೇನ ಮಯ ಬಂದಿದ್ಲು ಹಂಗೆ ಹಿಂಗೆ ಅಂತ ಹೇಳಿ. ಹೌದೇನು, ಕರೆ ಬಂದ್ರೇನ?
ಹ್ಞೂನ ಕಲ್ಲಪ್ಪಣ್ಣ, ಯಾಕೆ ಕೇಳ್ತೀವ ನಮ್ಮ ಕತಿ ಹಂಗಾಗ್ಬಿಟ್ಟಿತ್ತು. ಮತ್ತೆ ಈಕಿ ಮತ್ತು ಇವರು ಗೌರಕ್ಕರು ಪೂಜೆ ಗೀಜೆ ಮಾಡಿ ಹೋಗ್ಸ್ಯಾರ ನೋಡಪ್ಪ ಯಪ್ಪ. ಏನ್ ಏನು ಕೇಳ್ತಿ, ನೋವಕ್ಕಾಗಲ್ಲ ಒಬ್ರು ಅಂದ್ರೆ ಮತ್ತೆ ಏನು ಮಾಡ್ತೀಯಪ್ಪ, ಆಗಿದ್ದ ಕರೆ ಹೋಯ್ತು. ಹ್ಞೂ, ಅದು ಇದು ಮಾಡಿ ಈಗ ಏನಿಲ್ಲ, ಈಗ ಆರಾಮದಾಳ ಆಕಿನ ಓದಕತ್ತಾಳ. ಆಕಿ ಓದಲಿ, ಆಕಿ ಒಬ್ಬಾಕಿನ ಓದಲಿ. ಈಗ ಈಕಿಗೆ ಮಾಡ್ಬೇಕು ನೋಡಿ ದೊಡ್ಡಾಕಿಗೆ.
ಅಲ್ಲ, ಏ ಹೆಣ್ಮಕ್ಳು ಏಟ್ ಓದಿದ್ರಿ ಏನಾಯ್ತು ಬಿಡ. ಮತ್ತೆ ಗಂಡನ ಮನೆಗೆ ಹೋಗಿ ಕಸ ಮುಸ್ರಿ ತಿಕ್ಕೋದು, ಅಡುಗೆ ಮಾಡೋದು, ಮಕ್ಳನ್ನ ಸಾಕೋದು ಏನಂತ ತಪ್ಪತ್ತಾನ? ಮದ್ವೆ ಮಾಡಿಬಿಡ್ಬೇಕಪ್ಪ ಸುಮ್ಮನೆ. ಏಟ್ ಓದ್ಸಿ ಏನು ಮಾಡ್ತಿ? ಸುಮ್ಮನೆ ನಮ್ದೊಂದು ನನಗೆ ಒಂದು ಸಂಬಂಧ ಗೊತ್ತೈತಿ, ಇಬ್ರು ಅಣ್ಣ ತಮ್ಮಂದ್ರ ಅಣ್ಣ ತಮ್ಮಂದ್ರ ಸುಮ್ಮನೆ ಕೊಟ್ಟು ಬಿಡು ಇಬ್ಬರನ್ನ. ಹ್ಞೂ, ಒಂದ ಮನ್ಯಾಗ ಇರ್ತಾರೆ ಅಕ್ಕ ತಂಗಿಯರು ಒಂದಕ್ಕೆಂದು. ಮತ್ತೆ ಈಕೆ ಏನಾನ ಒಬ್ಬಾಕಿ ಹೋಗಿದ್ದು ಬ್ಯಾರೇಕಿ ಬಂದು ಅವರಿಬ್ರು ಹೊಂದ್ಕೋಬೇಕಲ್ಲ.
ಹಂಗ್ಯಾಕಂತೀಯ ಕಲ್ಲಪ್ಪಣ್ಣ, ಹೆಣ್ಮಕ್ಳು ಕಲಿಬೇಕು. ಅವಾಗಿನ ಕಾಲ ಹೋತಪ್ಪ, ಕಲೀಲಿ ಹೆಣ್ಮಕ್ಳು ಏಟು ಕಲ್ತ್ರೇನು ಅನ್ನೋದು. ಈಗ ಹಂಗಿಲ್ಲಪ್ಪ, ಹೆಣ್ಮಕ್ಳು ಎಷ್ಟು ಕಲಿತಾರ ಅಷ್ಟು ಒಳ್ಳೇದು. ಹ್ಞೂ ಏ ಕಲೀಲಿ, ಆಕೆ ಒಬ್ಬಾಕಿನ ಓದಲಿ. ನಾವಂತೂ ಓದ್ಲಾರ್ದವ್ರು. ಇನ್ನು ಈಕಿ ನಮ್ಮಕಿ ದೊಡ್ಡಕಿ ಓದಂದ್ರ ಆಕಿ ಓದಲಿಲ್ಲ ಸರಸ್ವತಿ, ಒಂದು ಹತ್ತನೇ ಕ್ಲಾಸ್ ಓದಿ ಬಿಟ್ಬಿಟ್ಲ. ಮತ್ತು ಈ ಆಕಿ ಒಬ್ಬಾಕಿ ಮದ್ವೆ ಮಾಡತ್ನ, ಇನ್ನೇ ಈಕಿ ಏನು ಸಣ್ಣಕಿದಾಳ, ಓದ್ಲಿ ಎಷ್ಟು ಓದ್ತಾಳೆ ಓದಲಿ. ನಮ್ಮ ಕೈಯಾಗ ಎಷ್ಟು ಶಕ್ತಿ ಆಗುತ್ತೋ ಅಷ್ಟು ತನಕ ಓದ್ಸೋದಪ್ಪ, ಮುಂದಿಂದ ಅವ್ರಿಗೆ ಬಿಟ್ಟಿದ್ದು. ಆಕೆ ಓದ್ತೀನಿ ಅಂದ್ರೆ ಓದ್ಸೋದು, ಇಲ್ಲಾಂದ್ರೆ ಮದುವೆ ಮಾಡಿ ಕಳ್ಸೋದು.
ಅಲ್ಲ ನೋಡು, ಯೋಚನೆ ಮಾಡು, ಒಳ್ಳೆ ಸಂಬಂಧ ಐತದು. ಹ್ಞೂ ಅವ್ರದ್ಗೆ ಆರು ಎಕರೆ ಹೊಲ ಐತಿ, ಇಬ್ಬರ ಗಂಡ್ಮಕ್ಳು, ಹೆಣ್ಮಕ್ಳಿಲ್ಲ ಏನಿಲ್ಲ. ನೋಡು ಮತ್ತೆ ಇಬ್ರು ಅಕ್ಕ ತಂಗಿಯರು ಒಂದ ಮನೆಗೆ ಹೋದ್ರ ಬೇಷ್ ಆಕತಿ ಇಬ್ರಿಗೆ. ನೋಡು ಮನೆ ಕೇಳು, ಯಾವ್ದನ್ನೋದು ಹೇಳು ನನಗೆ.
ಹ್ಞೂ ಆತು ತಗೋ ಕಲ್ಲಪ್ಪಣ್ಣ, ಮನ್ಯಾಗ ಕೇಳಿ ಸಂಜೆ ಕಡೆ ಕಟ್ಟಿತಕ್ಕೆ ಬರ್ತೀವಲ್ಲ, ಅಲ್ಲಿ ಹೇಳ್ತೀನಿ ತಗಿ ಅಂಬ ಏನಂಬದು.
ಹ್ಞೂ ಆದ್ರೆ ಮನೆಗೆ ಯಜಮಾನ ನೀನಪ್ಪ, ನೀ ಹೇಳ್ಬೇಕು ಹಿಂಗೆ ಸಂಬಂಧ ನೋಡಿನಿ ಮದುವೆಗೆ ಹೋಗ್ರಿ ಅಂತ ಹೇಳಿದ್ರೆ ಮನೆ ಹೆಣ್ಮಕ್ಳು ಏನು ಮಾತಾಡ್ತಾರ? ಹೆಣ್ಮಕ್ಳ ಕೈಯಾಗ ಮನಿತನ ಕೊಡ್ಬೇಕು ಹೋಗ್ಬಾರ್ದು. ಹ್ಞೂ ನಾವಿರತನ ನಾವ ಎಲ್ಲ ನಿಭಾಯಿಸ್ಬೇಕು. ಹೇಳು, ಕೇಳೋಕೆ ಏನೈತಿ ಹೇಳು, ಹ್ಞೂ ಹಿಂಗೈತಿ ಮದುವೆ ಆಗ್ರಿ ಅಂತೇಳಿ. ಮತ್ತು ಸಂಜೆ ಕಡೆ ಹೇಳು, ನಾನು ಅವ್ರಿಗೆ ಫೋನ್ ಹಚ್ಚಿ ಹೇಳ್ತೀನಿ. ನಾಳೆ ನಡ್ರಾಗ ಬಂದು ಹೆಣ್ಣು ನೋಡೋ ಶಾಸ್ತ್ರ ಆಗಲಿ, ಒಳ್ಳೆ ಸಂಬಂಧ ಐತಿ, ಯಾಕೆ ಬಿಡ್ಬೇಕಂತ ಅಲ್ಲ.
ಹ್ಞೂ ಆತು ತಗೋ, ಕೇಳ್ತೀನಿ ಆತ.
ಸರಿ ತಗೋ, ನನಗೆ ಸ್ವಲ್ಪ ಕೆಲಸ ಐತಿ, ಬರ್ತೀನಿ.
ರುದ್ರಪ್ಪಣ್ಣ, ಈ ಸೂಳೆ ಮಗ ಅದನಲ್ಲ ಕಲ್ಲಪ್ಪಣ್ಣ, ಭಾಳ ಕೆಟ್ಟ ಸೂಳೆ ಮಗ ಅದಾನ ನೋಡು, ಹೊಲಸು ಸೂಳೆ ಮಗ. ಅಲ್ಲ, ಇವಾಗ ಎಂಥ ಕೆಟ್ಟ ಗುಣ ಐತಂತಂದ್ರ ತಲ್ಯಾಗ ಬ್ಯಾರ್ಯಾರು ಉದ್ಧಾರ ಆದ್ರ ಸಹಿಸಕ್ ಆಗಂಗಿಲ್ಲ ನೋಡಿ ಈತಗ. ಹಾಂ, ಅಂಥ ಕೆಟ್ಟ ಬು ಕೆಟ್ಟ ಬುದ್ಧಿ ಐತಿ. ಅದಕ್ಕೆ ನಿನ್ನ ಮಗಳಿಗೆ ಓದಿಸ್ಬೇಡ ಓದಿಸ್ಬೇಡ ಮದ್ವೆ ಮಾಡು ಅಂತ ಹೇಳ್ತಾನೆ. ಆ ಸೂಳೆ ಮಗ ಹೇಳಿದ ಸಂಬಂಧ ಗೊತ್ತೈತಿ ನಿನಗೆ? ಅಯ್ಯೋ, ಆತ ಸಣ್ಣತ ಕುಡಿದು ತುರ್ಯಾಡ್ತಾನ, ಬೀದಿ ಬೀದಿ ಅಡ್ಡಾಡ್ತಾನ, ಮನೆಗೆ ಬರೋದು ಯಾವಾಗೋ ಏನೋ. ದೊಡ್ಡ ಹುಡುಗನ ಬೇಸೈತಿ ಅಂತ ಕೇಳಿದ್ದೆ. ಇವ್ರ ಸಂಬಂಧದಾಗ ಇವ್ರ ಸಂಬಂಧದಾಗ ಕೊಟ್ರೆ ಆಟ ಮತ್ತು ನಿಮ್ಮ ಹೆಣ್ಮಕ್ಳು ಏನಿಲ್ಲ ಬಾಳೆವು ಅತಂತ್ರನ ಆಗೋಗ್ತೈತೆ ನೋಡು. ಏನು ಕೊಡಕ್ಕೆ ಹೋಗ್ಬೇಡ, ತೋರ್ಸಕ್ಕೆ ಹೋಗ್ಬೇಡ. ಗೌರಿಗೆ ಹೇಳಿದ್ನಲ್ಲ ನಾನು, ಕಮಲಕ್ಕಗೆ ಹೇಳಂತ ಹೇಳಿ ಹೇಳಿಲ್ಲ ನನಗೆ ಯಾವ ವಿಷಯ? ಏ ಗೊತ್ತೈತೋ ಯಪ್ಪ, ಈ ಹೊಲಸು ಸೊಳೆ ಮಗ್ಗ ಕೆಟ್ಟ ಗುಣ ಐತಿ, ಕೆಟ್ಟ ಬುದ್ಧಿ ಐತಿ, ಹೊಟ್ಟೆ ಕಿಚ್ಚ ಐತಿ ಅಂತ ಹೇಳಿ. ಹಾಂ, ಸುಮ್ಮನೆ ಅದಕ್ಕೆ ಹ್ಞೂ ಅನ್ನೋದಪ್ಪ. ನಾನು ತೋರಿಸ್ಬಿಟ್ಟು ನಾನು ನನಗೇನು ತಿಳಿಯಿಲ್ಲನ? ಅಲ್ಲ, ಮನ್ಯಾಗ ಹೆಣ್ಮಕ್ಳ ಕೈಯಾಗ ಯಾಕೆ ಕೊಡ್ತೀರಿ ಬಾಳೆ ಅಂತ ಹೇಳ್ತಾನ. ತಾನು ತಂದೇನು ಬಾಳೆ ನಡಿತೈತಿ ಮನ್ಯಾಗ? ತಂದು ಹೆಂಡ್ತಿ ಹೇಳಿದ್ದ ನಡಿತೈತಿ, ದಿಮಾಕ್ ಮಾಡ್ತಾನ. ಅದು ಅಲ್ದ ನಮ್ಮ ಮನ್ಯಾಗ ಹೆಣ್ಮಕ್ಳು ಹೆಂಗದಾರಂತ ನಮಗೆ ಗೊತ್ತು. ಮನೆ ಬಾಳೆ ನಡ್ಸ್ಕೊಂಡು ಹೋಗ್ತಾರ. ನಮ್ದೇನು ಹೊಲಗ ಹೊಲ ಮನೆ ನೋಡ್ಕೊಳ್ಳೋದು, ತಂದು ಹಾಕೋದು. ಅವರು ಹೆಂಗೆ ಬಾಳೆ ಮಾಡ್ಬೇಕು ಏನು ಮಾಡ್ಬೇಕು ಅಂಬೋದು ಅವ್ರಿಗೆ ಗೊತ್ತಿರುತ್ತೆ. ನನ್ನ ಹೆಣ್ಮಕ್ಳು ನೋಡಪ್ಪ ಬಂಗಾರ ಇದ್ದಂಗೆ ಅದಾವು. ನನ್ನ ಸಣ್ಣ ಮಗಳು ಯಪ್ಪ ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅದು ಓದ್ತೀನಿ ಇದು ಓದ್ತೀನಿ ಅಂತ ಆಕೆ ಅಂತಾಳ. ನಾನು ಮತ್ತೆ ಮಾಡಕ್ಕೆ ಬಿಡ್ಬೇಕಲ್ಲ.
ತಂದೆಯಾಗಿ ಓದ್ಸಕ್ಕೆ ಶಕ್ತಿ ಐತಿ, ಓದಿಸ್ತೀನಿ. ನಾನು ತಂದೆಯಾಗಿ ಸಪೋರ್ಟ್ ಮಾಡಲಿಲ್ಲ ಅಂದ್ರೆ ಮತ್ತು ಪಾಪ ಅವು ಮುಂದಕ್ಕೆ ಏನನ್ ಸಾಧನೆ ಹೆಂಗೆ ಮಾಡ್ತವೆ ಹೇಳು ಅಲ್ಲ. ಈ ಸುಳೆ ಮಗಂದು ಏನು ಕೇಳ್ತಿ, ನಾನು ಸುಮ್ಮನೆ ಹಂಗೆ ಹ್ಞೂ ಅಂದೆ. ಗೌರಕ್ಕವ್ರು ಏನಾನ ಹೇಳ್ಯಾರನೋ ಬಿಟ್ರ ಗೊತ್ತಿಲ್ಲಪ್ಪ ನನಗಂತೂ, ಏನು ಹೇಳಿಲ್ಲ ನೋಡಿ ನನಗಂತೂ ಈಕಿ. ಹೌದೇನಾ? ಇದು ಮ ರುದ್ರಪ್ಪಣ್ಣ, ನಮ್ಮ ಕಡೆ ಒಂದು ಸಂಬಂಧ ಐತೆ, ಒಬ್ಬತ ಮಗ, ಒಂದು ಹೆಣ್ಣು ಹುಡುಗಿ ಐತಿ, ಆಕಿನ ಬಿಡು ಮದ್ವೆ ಮಾಡಿ ಕೊಟ್ರ ಮದ್ವೆ ಮಾಡಿ ಕೊಟ್ರ. ಈಗ ಆತ ಒಬ್ಬತ ಇರೋದು, ಬ್ಯಾಂಕ್ನಾಗ ಕೆಲಸ ಮಾಡ್ತಾನ. ನೋಡು ಸರಸ್ವತಿನ ತೋರಿಸು, ಅವ್ರಿಗೇನು ಓದಿರೋರು ಬೇಕಾಗಿಲ್ಲ ಅಂತ, ಮನ್ಯಾಗ ಮಾಡ್ಕೊಂಡೋದ್ರೆ ಸಾಕು ಅಂತ ಹೇಳ್ಯಾರ. ಎರಡು ಎಕ್ರೆ ಹೊಲ ಐತೆ ಅಂದ್ರೆ ಮತ್ತು ಗೌರ್ಮೆಂಟ್ ಕೆಲ್ಸದಾಗ ಅದಾನ. ಮತ್ತು ನೋಡು ಯೋಚನೆ ಮಾಡಿರಿ. ಅದನ್ನ ಹೇಳಂತ ಹೇಳಿದ್ದೆ. ಈಕೇನು ಹೇಳ್ಯಾಳ ನಿಲ್ಲ ಏನೋ ಮಾತ್ನಾಗ ಮರ್ತು ಬಿಟ್ಟಾಳ. ಹೆಣ್ಮಕ್ಳದ್ದು ಗೊತ್ತೈತಲ್ಲ. ಮತ್ತು ನೀನು ಏನು ಹ್ಞೂ ಅಂತಂದ್ರೆ ಕರೆಸ್ತೀನಿ. ಹೌದೇನು, ಬ್ಯಾಂಕ್ನಾಗ ಇರ್ತಾನ? ಏ ಹಂಗಾರೆ ಅಗದಿ ಬೇಸಾತಲ್ಲ ಯಪ್ಪ. ಹಂಗಾರ ಹಿಂಗೆ ಮಾಡಿಬಿಡು, ಕರೆಸ್ಬಿಡು, ನಾಳೆ ಕರೆಸ್ಬಿಡು, ತೋರ್ಸೋಣಂತ ನೋಡೋಣ. ಒಳ್ಳೇದು ಇದ್ದು ಕಲ್ಯಾಣ ಭಾಗ್ಯ ಇತ್ತಂದ್ರೆ ಆಗೋದಾಗ್ಲಿ. ಮನೆಗೆ ಹೋಗಿ ಈಗ ಹೇಳ್ತ್ನಾ, ಏನು ಹೆಣ್ಣು ನೋಡೋ ಶಾಸ್ತ್ರ ಅಲ್ಲ, ಏನು ಒಂದು ಇಬ್ಬರು ಮೂವರು ಬರ್ತಾರೆ, ನೋಡ್ಕೊಂಡು ಹೋಗ್ತಾರೆ, ನೋಡ್ಕೊಂಡು ಹೋಗ್ಲಿ ನೋಡೋಣ. ನಮ್ಮ ಮಗಳು ಬಿಡು ಮನೆ ಬಳಿ ಮಾಡ್ಕೊಂಡು ಹೋಗೋದಾಗ ಒಂದು ನಂಬರ್ ಅದಾಳೆ, ಎಲ್ಲ ಬರ್ತೈತಿ. ಒತ್ತಟ್ಲಿಂದ ದಗದೆಲ್ಲ ಬರುತ್ತೆ, ಅಡುಗೆ ಮಾಡ್ತಾಳೆ, ಮನೆಗೆ ದಗದ ಮಾಡ್ತಾಳೆ, ಬಟ್ಟೆ ಒಗಿತಾಳೆ, ಮೊಸರು ತಿಕ್ತಾಳೆ, ಇಂಥದ್ದು ಬರಂಗಿಲ್ಲ ಅನ್ನಂಗಿಲ್ಲ ನೋಡಿ ನಮ್ಮ ಹುಡ್ಗಿಗೆಲ್ಲ ಬರ್ತೈತಿ. ಹ್ಞೂ ಸರಿ ತಗೋ ಆತು, ಹಂಗಾರೆ ಬರಕ್ಕೆ ಹೇಳ್ಬಿಡು ನೋಡೋಣ. ಅದು ಒಂದಾಗಲಿ ನಿಮ್ಮ ಕೈಯಿಂದ ಕಲ್ಯಾಣ ಕಾರ್ಯ. ಏನು ಬಿಡಪ್ಪ ಅಣ್ಣ. ಹ್ಞೂ ಮತ್ತು ನಾವು ನೀವು ಅಣ್ಣ ತಮ್ಮ ಇದ್ದಂಗೆ ಅದೀವಿ ಸ್ವಂತ. ನಮ್ಮ ಹೆಂಡ್ತಿಯರು ಅಚ್ಚ ಗೆಳತಿಯರು ಅದಾರ ಹುಟ್ಟಿದಾಗಿಂದ. ಹಾಂ ನಮಗೆ ಗೊತ್ತಿದ್ದೈತಿ, ನಾವು ನೀವು ಒಂದೇ ಮನೆಯವ್ರು ಇದ್ದಂಗೆ. ನಮ್ಮ ಮಕ್ಕಳು ಓದಾಕತ್ತೇವೆ, ನಾನು ನನ್ನ ಮಗಳು ಅನ್ಸಕತ್ತಿಲ್ಲ, ನಿನ್ನ ಮಗಳು ಯಾರಿಗೆ ಆಕೆ ಇಬ್ಬರು ಓದಾಕತ್ತಾರ. ಹ್ಞೂ ಆತು ತಗಪ್ಪ, ನಾನು ಒಳ್ಳೆಯ ಸಂಬಂಧನ ಅದು, ಅದಕ್ಕೆ ಹೇಳಿದ್ನೆ ಹಿಂಗೆ ಹಿಂಗೆ ಅಂತಂದೆ. ಈಕೆ ಅಂದ್ಲು, ಕಮಲಕ್ಕನ ಮಗಳು ಅದಾಳಲ್ರಿ, ಮತ್ತೆ ಯಾಕೆ ಬೇರೆಯವ್ರಿಗೆ ಹೇಳ್ತೀರಿ, ಒಳ್ಳೆ ಸಂಬಂಧ ಅಂತ್ರಿ, ತೋರ್ಸೋಣ ತಗೋ ಅಂತಂದ್ಲು. ಅದಕ್ಕೆ ಸರಿ ತಗೋ ಹಂಗಾರೆ ಫೋನ್ ಮಾಡಿ ಹೇಳ್ತೀನಿ, ನಾಳೆ ಕರ್ಸಿದ್ರಾತು. ಹ್ಞೂ ಆತು ತಗಪ್ಪ, ಹಂಗೆ ಮಾಡಂಗಂದ್ರೆ ಸರಿ ತಗೊಂಬಾ. ಯಪ್ಪ ಹೊಟ್ಟೆ ಹಸಿದು ಬಿಟ್ಟೈತಿ, ಮುಂಜ್ ಮುಂಜಾನೆ ಬಂದ್ಬಿಟ್ಟಿನಿ, ನಾಷ್ಟ ಮಾಡಿ ಹೊಟ್ಟೆ ಹಸ್ದು ಬಿಟ್ಟೈತಿ ಮಾರಾಯ. ಹ್ಞೂ ಬಾ ಬಾ ಒಂಬಾ.